ಕಲಿಕೆಯ ಫಲಗಳು ಮತ್ತೆ ಸಾಮರ್ಥ್ಯಗಳು. ಅಂದ್ರೆ ನಾವು ಮಗುವಿಗೆ ಏನು ನಾವು ಪಾಠ ಆದ ತಕ್ಷಣ ಆ ಮಗುವಿನಿಂದ ನಿರೀಕ್ಷೆಯನ್ನು ಮಾಡ್ತೀವಲ್ಲ, ಅಲ್ಲಿ ಒಂದು ಕಲಿವಿನ ಫಲ ಇರುತ್ತೆ. ಅದ್ರ ತಕ್ಕಂಗೆ ಈಗ ಒಂದನೇ ಪಾಠಕ್ಕೆ ಸಂಬಂಧಪಟ್ಟಾಗ ಇತಿಹಾಸದೊಳಗೆ ಇತಿಹಾಸದ ರಚನೆಯಲ್ಲಿ ಪ್ರಮುಖ ಆಧಾರಗಳಾದ ಭೂಪಟ, ನಾಣ್ಯಗಳು, ಸ್ಮಾರಕಗಳು ಮತ್ತೆ ಶಾಸನಗಳನ್ನು ಗುರುತಿಸುವರು. ಇದು ಆಧಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅಧ್ಯಯನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಅಲ್ಲಿ ಸಾಮರ್ಥ್ಯಗಳೇನಪ್ಪ ಅಂದ್ರೆ ಮಗುವಿನ ಆಧಾರಗಳನ್ನು, ಉದಾಹರಣೆಗಳನ್ನ ಆತ ಗುರುತಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ ಆ ಪಾಠದ ಅಧ್ಯಯನದ ನಂತರ. ಇದು ಆ ಮಗುವಿನಲ್ಲಿ ಆಗಿರ್ತಕ್ಕಂಥ ಒಂದು ಬದಲಾವಣೆ. ಮೊದಲ ಪಾಠ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇದುಗಳನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಕಲಿವಿನ ಅಂದ್ರೆ ಈ ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಚಾರಗಳನ್ನ ನಾವು ಕಲಿಸ್ತೀವಿ ಅಂತ ಹೇಳಿ. ಅನಂತರ ಆ ಪಾಠದ ಮುಗಿದ ನಂತರ ಆ ಮಗುವಿನಲ್ಲಿ ಆಗಿರ್ತಕ್ಕಂಥ ಒಂದು ಬದಲಾವಣೆ ಅಲ್ಲೇನಾಗ್ತಂದ್ರೆ ಇತಿಹಾಸದ ಆಧಾರಗಳನ್ನ ಉದಾಹರಣೆಯೊಂದಿಗೆ ಶಾಸನಗಳನ್ನ, ನಾಣ್ಯಗಳನ್ನ ಮತ್ತು ಸ್ಮಾರಕಗಳನ್ನ ಗುರುತಿಸುವುದು ಅಂತೇಳಿ. ಮೊದಲ ನಾವು ಆಧಾರಗಳ ಪಾಠದೊಳಗೆ ಹೇಳ್ತಾ ಇದ್ದೀವಿ ಈ ರೀತಿ ಒಳಗೆ ಇರ್ತಾವು ಅಂತೇಳಿ. ಅಶೋಕನ ಶಿಲಾಶಾಸನಗಳು ಅಂತ ಬರ್ತದೆ. ಸೊ ಅದನ್ನ ಆತ ಏನ್ ಮಾಡ್ತಾನಪ್ಪ ಅಂದ್ರ ಆ ಪಾಠದ ಮುಗಿದ ನಂತರ ಆತ ಅದನ್ನ ಗುರುತಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು. ಇದು ಇತಿಹಾಸದ ಒಂದು ರಚನೆ. ಯಾಕಂದ್ರೆ ಇತಿಹಾಸ ರಚನೆ ಮಾಡ್ಬೇಕಪ್ಪ ಅಂದ್ರ ಅನೇಕ ರೀತಿಯಿಂದ ಆಧಾರಗಳು ಇರ್ತವೆ. ಒಂದು ಆಧಾರಗಳೊಳಗ ಎಷ್ಟು ಪ್ರಕಾರ ಸರ್?
ಭೌತಿಕ ಆಧಾರ ಮತ್ತು ಲಿಖಿತ ಆಧಾರಗಳು ಎರಡು ವಿಧ ಸರ್.
ಯಾವ
ಭೌತಿಕ ಆಧಾರಗಳು ಮತ್ತು ಲಿಖಿತ ಆಧಾರಗಳು.
ಲಿಖಿತ ಆಧಾರಗಳು?
ಲಿಖಿತದಲ್ಲಿ ಮತ್ತೆ ಎರಡು ಬರ್ತವೆ ಸರ್.
ಒಬ್ರೇ
ದೇಶೀಯ ಮತ್ತು ವಿದೇಶಿಯ.
ಹಾ.
ಲಿಖಿತದಲ್ಲಿ ಎರಡು ಬರ್ತವೆ ಸರ್, ಒಂದು ದೇಶೀಯ, ಒಂದು ವಿದೇಶಿ.
ದೇಶೀಯ ಅಂದ್ರೆ ನಮ್ಮ ದೇಶದಲ್ಲಿ ಬರೆದಿರ್ತಕ್ಕಂಥದ್ದಕ್ಕೆ ದೇಶೀಯ ಸಾಹಿತ್ಯ ಅಂತ ಕರಿತೀವಿ. ವಿದೇಶಿ ಅಂದ್ರೆ ಬೇರೆ ದೇಶದವರು ನಮ್ಮ ದೇಶದ ಚರಿತ್ರೆಯನ್ನು ಕೂಡ ಬರೆದಿರ್ತಕ್ಕಂಥದ್ದು. ಉದಾಹರಣೆಗೆ ON Sang ಆಗಿರ್ಬೋದು, ಅವ್ರ ಮೆಗಾಸ್ತನೀಸ್, ಅವರೆಲ್ಲ ಬೇರೆ ದೇಶ. ಆ ಪಾಠ ಮುಗಿದ ನಂತರ ಆ ಮಗುವಿನೊಳಗೆ ಏನಾಗ್ತಂದ್ರೆ ಈ ವಿದೇಶಿ ಸಾಹಿತ್ಯ ಈ ರೀತಿ ಒಳಗೆ ಇತ್ತು ಅನ್ನೋದನ್ನು ಕೂಡ ಅಲ್ಲಿ ಮಗು ಗುರುತಿಸ್ತಕ್ಕಂಥದ್ದು ಮಾಡ್ತೀವಿ. ಇನ್ನ ಸರ ನೀವು ನಕ್ರಪ್ಪ ಇರ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಸಿಂಧೂ ನದಿ ನಾವು ಹರಪ್ಪ ನಾಗರಿಕತೆ ಹೇಳಕ್ ಬಂತಪ್ಪ ಅಂದ್ರ, ಆದ್ರ ಅವಾಗ ಏನಪ್ಪ ಅಂದ್ರ ವಿಶಾಲವಾಗಿರ್ತಕ್ಕಂಥ ರಸ್ತೆಗಳಿದ್ವು, ಕಸದ ತೊಟ್ಟೆಗಳನ್ನ ಹಾಕ್ತಕ್ಕಂಥ. ಅಲ್ಲಿ ನಗರ ಯೋಜನೆ ಹೆಂಗಿತ್ತು ಅಂತೇಳಿ ಈಗ ನೋಡ್ರಿ, ನಾವು ಎಲ್ಲ ಎಣೆ ಅಂತ ಕರಿತೀವಿ, ಹೌದಾ? ಈಗ ನಾವು ಬರೀ ಒಂದು ಪ್ಲಾಟ್ ಇತ್ತಪ್ಪ ಅಂದ್ರೆ ಎಣೆ ನಾನೇನೆ ಅದು ಯಾವ್ದು ತಿಳ್ಕೊಳಕ ಸಾಧ್ಯ ಐತೆ ಅಂತೇಳಿ. ನೆಕ್ಸ್ಟ್ ಬೌದ್ಧ ಮತ್ತು ಜೈನ ಧರ್ಮಗಳು ಯಾವ ರೀತಿ ಒಳಗೆ ಉಗಮ ಆದವು, ಹೌದಾ? ಅದ್ರ ಕಾರಣಗಳೇನು ಅದನ್ನ ನಾವು ನೋಡ್ಬೇಕಾಯ್ತು. ಯಾಕಂದ್ರೆ ಆ ಸಂದರ್ಭದಲ್ಲಿ ಏನಪ್ಪ ಅಂದ್ರೆ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಧರ್ಮದೊಳಗೆ ಅಂಧಕಾರಗಳ, ವೈದಿಕ ಧರ್ಮದಲ್ಲಿ ಅನೇಕ ಮೂಢನಂಬಿಕೆಗಳು, ಕೆಲವೊಂದು ಪ್ರಾಣಿ ಬಲಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಬಂತು. ಇವೆಲ್ಲವುಗಳನ್ನ ಮೀರಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಬೌದ್ಧ ಮತ್ತು ಜೈನ ಒಂದು ಧರ್ಮಗಳು ಬಂತು. ಸೊ ಅಲ್ಲಿ ಅದಕ್ಕಿಂತ ಪೂರ್ವದಲ್ಲಿ ಗೌತಮ ಬುದ್ಧನ ಒಂದು ಜೀವನ ಮತ್ತು ಸಾಧನೆ ಯಾವ ರೀತಿ ಒಳಗಿತ್ತು, ಆತನ ಜೀವನದ ಕೆಲವೊಂದು ಪ್ರಮುಖವಾಗಿರ್ತಕ್ಕಂಥ ಘಟನೆಗಳು. ಯಾಕಂದ್ರೆ ಬುದ್ಧನ ಜೀವನವನ್ನು ನಾವು ನೋಡಿದ್ರಪ್ಪ ಅಂದ್ರೆ ಬಹಳಷ್ಟು ವಿಚಿತ್ರವಾಗಿರ್ತಕ್ಕಂಥದ್ದು. ಆತ ಹುಟ್ಟಿದಾಗ ಹೇಳ್ಬಿಟ್ರಂತ, ಋಷಿಗಳು, ಈತ ಯಾರು ಜ್ಯೋತಿಷಿಗಳು, ಈತೊಬ್ಬ ಮಹಾನ್ ಮಹಾನ್ ವ್ಯಕ್ತಿ ಆಗ್ತಾನ ಅಥವಾ ಇಡೀ ಜಗತ್ತನ್ನೇ ಗೆಲ್ತಕ್ಕಂಥ ಒಬ್ಬ ದೊಡ್ಡ ರಾಜ ಆಗ್ತಾನ, ಇಲ್ಲಪ್ಪ ಅಂದ್ರೆ ಒಬ್ಬ ದೊಡ್ಡ ಸನ್ಯಾಸಿ ಆಗ್ತಾನ ಅಂತ ಹೇಳಿ. ಅದಕ್ಕೋಸ್ಕರವಾಗಿ ಶುದ್ಧೋಧನ ಏನ್ ಮಾಡ್ತಪ್ಪ ಅಂದ್ರೆ ಆತನನ್ನ ಒಂದು ಅರಮನೆ ಒಳಗ ತನ್ನದೇ ಆಗಿರ್ತಕ್ಕಂಥ ಒಂದು ಎಲ್ಲಾ ಸೌಲಭ್ಯಗಳು ಇರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗ ಬೆಳೆಸ್ತಾನ ಆತನ. ಒಟ್ಟ ಹೊರಗಡೆ ಪ್ರಪಂಚ ಆತನಿಗೆ ಗೊತ್ತಾಗಿರ್ಬಾರ್ದು ಅಂತೇಳಿ. ಅನಂತರ ಅದು ಗೊತ್ತಾಯ್ತು ಆತಗ. ಯಾರು ಇಲ್ಲದಂತ ಸಂದರ್ಭದಲ್ಲಿ ಆತ ಏನ್ ಮಾಡ್ತಪ್ಪ ಅಂದ್ರೆ ತನ್ನ ಸೇವಕನಾಗಿರ್ತಕ್ಕಂಥ ಒಬ್ಬನ ಕರ್ಕೊಂಡು ಹೊರಗಡೆ ಹೋಗ್ತಾನೆ. ಅವನಿಗೆ ಎಷ್ಟು ಪ್ರಪಂಚ ಜ್ಞಾನ ಗೊತ್ತಿದ್ದಿಲ್ಲ ಅಂದ್ರಪ್ಪ ಅಂದ್ರ ಎದುರುಗಡೆ ಒಬ್ರು ಮುದುಕಿ ಬರ್ತಾಳ ನಡ್ಕಂತ ನಡ್ಕಂತ. ಯಾಕಂತ ಕೇಳ್ತಾನಂದ್ರೆ ಹಿಂಗ ಯಾಕ ಯಾಕ ಮುದುಕಿ ಯಾಕೆ ಹಿಂಗದಳ ಅಂತ ಕೇಳಿದಪ್ಪ ಅಂದ್ರೆ ಮುದುಕಿ ಅಂದ್ರೆ ವಯಸ್ಸಾಗಿದ್ದೆ ಮುದುಕರಾಕಾರ ಅಂತ. ಹಾ, ವಯಸ್ಸಾಗಿದ್ದ ಮುದುಕಾಕರ ಅವೆಲ್ಲ ಚರ್ಮ ಎಲ್ಲ ಸುಕ್ಕಟ್ಟಿ ಬಿಡ್ತದೆ. ಅದಕ್ಕೆ ಹೇಳ್ತಾನೆ ಅಂದ್ರೆ ನಾನು ಕೂಡ ಹಿಂಗ ಆಗ್ತೀನಿ ಅಂತ. ಹೌದು, ನಾವೆಲ್ಲರೂ ಕೂಡ ವಯಸ್ಸಾದ್ಮೇಲೆ ಇದೇ ರೀತಿ ಒಳಗೆ ಆಗ್ತೀವಿ ಅಂತ ಹೇಳ್ತಾರೆ. ಹಂಗ ಮುಂದೆ ಬರ್ತಾರ ಒಬ್ಬ ರೋಗಿ ಬರ್ತಾನೆ. ಯಾಕಂತ ಕೇಳ್ತಾನೆ. ಇಲ್ಲ, ಅವನಿಗೆ ರೋಗ ಐತಿ, ಅವನಿಗೆ ಆರೋಗ್ಯ ಇಲ್ಲ, ಸರಿ ಇಲ್ಲ ಅಂದ್ರೆ ಮನುಷ್ಯಗೆ ಆರೋಗ್ಯ ತಪ್ಪುತ್ತಾನ ಅಂತ ಕೇಳ್ತಾನೆ. ಹಂಗ ಮುಂದೆ ಹೋಗ್ತಾನ, ಅಲ್ಲಿ ಒಂದು ಶವ ಬರ್ತಾನೆ. ಇವನಿಗೇನಾಯ್ತು, ಇವ್ನು ಸತ್ತಾನ, ಅವನು ಮನುಷ್ಯ ಸಾಯ್ತಾನ ಅಂತ ಕೇಳ್ತಾನೆ. ಅಂದ್ರೆ ಅವನಿಗೆ ಅದು ಕೂಡ ಪರಿಜ್ಞಾನ ಇರಲಿಲ್ಲ. ಹಾಗಾದ್ರೆ ಇವೆಲ್ಲವುಗಳಿಂದ ಮುಕ್ತಿ ಯಾವ ರೀತಿ ಒಳಗೆ ಇರ್ಬೇಕಂತೇಳಿ ಅವನಿಗೆ ಅವತ್ತಿನ ರಾತ್ರಿನ ವಿಚಾರ ಮಾಡಕ್ ಚಾಲೂ ಮಾಡ್ಬಿಡ್ತಾನೆ. ಅವನಿಗೆ ಈ ಮೂರರಿಂದ ಮುಕ್ತಿಯನ್ನು ಹೆಂಗ್ ಪಡಿಬೇಕು, ಮನುಷ್ಯ ಯಾವ ರೀತಿ ಒಳಗ ಆತನ ಒಂದು ವಿಕೃತ ಮನಸ್ಸು ಯಾಕೆ ಈ ರೀತಿ ಒಳಗೆ ಆಗತ್ತಂತ ತಿಳ್ಕೊಂಡಾಗ ಆತ ಕೊನೆಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ್ಬೇಕಂತ ತಿಳ್ಕೊಂಡು ತನ್ನ ಮುದ್ದಿನ ಮಡದಿ, ಅರಮನಿ ಮತ್ತೆ ಮಗ ರಾಹುಲ್ ಅವರನ್ನೆಲ್ಲ ಬಿಟ್ಟು ಆತ ಕಾಡಿಗೆ ಹೋಗ್ತಾನ, ಅಲ್ಲೇ ತಪಸ್ಸು ಮಾಡ್ತಾನ. ಅನಂತರ ಆತನಿಗೆ ಎಷ್ಟೋ ವರ್ಷಗಳ ನಂತರ ಜ್ಞಾನೋದಯ ಆಗ್ತದ. ಆಸೆಯೇ ದುಃಖಕ್ಕೆ
ದುಃಖಕ್ಕೆ ಮೂಲ ಕಾರಣ.
ಆಸೆ ಅಲ್ಲ ಅಂತ ಘಟನೆಗಳನ್ನು ಕೂಡ ನಾವು ನೋಡ್ತೀವಿ. ಇನ್ನು ಗೌತಮ ಬುದ್ಧನ ಅನೇಕ ಸಂಗತಿಗಳು ನಿಮ್ಗೆ ಗೊತ್ತದವು. ಒಂದು ಇಲ್ಲಿ.